ಹಾಯ್, ಹಲೋ, ನಮಸ್ಕಾರ, welcome back to Gowdru vlogs. So ಇವತ್ತಿನ ವ್ಲಾಗ್ ಅಲ್ಲಿ ನಾನು ನಮ್ಮ ಅಮ್ಮರ ಅಮ್ಮನೂರಿಗೆ ಹೋಗ್ತಾ ಇದ್ದೀನಿ. ಸೊ ಅವ್ರೂರಲ್ಲಿ ಇವತ್ತು ಜಾತ್ರೆ ಇದ್ದಿದ್ರಿಂದ, ನನಗೂ ರಜಾ ಇದ್ದಿದ್ರಿಂದ ನಾನು ಅವ್ರ ಊರಿಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಅವ್ರ ಊರ್ ಹೇಗಿತ್ತು, ಅವ್ರ ಜಾತ್ರೆ ಹೇಗಿತ್ತು, ನಾವ್ ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ. ಊರಿಗೆ ತಲುಪಿದ ತಕ್ಷಣ ನಮ್ ಚಿಕ್ಕಪ್ಪ ಬಂದು ನನ್ನ ಬಸ್ ಸ್ಟಾಪ್ ಇಂದ ಪಿಕ್ ಮಾಡಿದ್ರು. ಅವ್ರು ಪಿಕ್ ಮಾಡಾದ್ಮೇಲೆ ನನ್ನ ಮನೆ ರೀಚ್ ಆದ್ಮೇಲೆ ನಮ್ಮ ಅಕ್ಕ ಮನೆ ಮುಂದೆ ರಂಗೋಲಿ ಬಿಡು ಅಂತ ಹೇಳಿದ್ಲು. ನನಗೆ ಎಳೆ ರಂಗೋಲಿ ಬಿಡಕ್ ಬಿಡಲ್ಲ, ಅವಳು ಎಳೆ ರಂಗೋಲಿ ಬಿಟ್ಲು, ನಾನು ಚುಕ್ಕಿ ಇಡೋ ರಂಗೋಲಿನ ನೋಡ್ಕೊಂಡು ಬಿಟ್ಟೆ. ಹೇಗಿದೆ ಅಂತ ತೋರಿಸ್ತೀನಿ ಕಂಪ್ಲೀಟ್ನ. ಅದನ್ನ ನೋಡ್ಬಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಯಾವ್ದು ಚೆನ್ನಾಗಿತ್ತು, ಎಷ್ಟ್ ಚೆನ್ನಾಗಿತ್ತು ಅಂತ ಹೇಳಿ. ಇದು ನಾನು ಬಿಟ್ಟಿದ್ ರಂಗೋಲಿ, ಇದು ಪೂರ್ಣಿಮಕ್ಕ ಬಿಟ್ಟಿದ್ ರಂಗೋಲಿ, ಹಿಂದಗಡೆ ಇವ್ನು ನೋಡಿದ್ದು ಕೂಡ ನಾನು ಬಿಟ್ಟಿದ್ ರಂಗೋಲಿ. ಯಾವ ಚೆನ್ನಾಗಿದೆ ರೇಟ್ ಮಾಡಿ ಹೇಳಿ. ದೊಡ್ಡ ದೇವರಿಗೆ ಪೂಜೆ ಕೊಡಕ್ಕಿಂತ ಮುಂಚೆ ಮಾರಮ್ಮ ದೇವಸ್ಥಾನಕ್ಕೆ ಹಸಕ್ಕಿ ತಂಬಿಟ್ ಮಾಡ್ಕೊಂಡು ಅಲ್ಲಿಗೊಂದು ಆರತಿ ತಗೊಂಡ್ ಹೋಗ್ತೀವಿ. ಅಲ್ಲಿ ಆರತಿ ತಗೊಂಡೋಗಿ ಫಸ್ಟ್ ಅಲ್ಲಿ ಪೂಜೆ ಮಾಡಿಸಿ ಆಮೇಲೆ ದೊಡ್ಡ ದೇವರಿಗೆ ಮಾಮೂಲಿ ಹುರ್ದಿರೋ ಅಕ್ಕಿಲಿ ಮಾಡಿರೋ ತಂಬಿಟ್ ತಗೊಂಡು ಆರತಿ ತಗೊಂಡ್ ಹೋಗ್ತೀವಿ ಎಲ್ರೂನು. ನಾನು ನಮ್ಮಮ್ಮ ಪಾಪು ಎಲ್ಲಾರನ್ನು ಬ್ಯಾಂಗ್ಳೂರಲ್ಲಿ ಬಿಟ್ಟು ಬಂದಿದ್ದೆ. ಬಟ್ ಅವ್ರು ನನ್ನ ಬಿಟ್ಟಿರಕ್ ಆಗ್ಲಿಲ್ಲ. ಸೊ ಅದಕ್ಕೆ ಅವರು ಕೂಡ ನಾನು ಬಂದಿದ್ 2 ಅವರ್ ಅಷ್ಟರಲ್ಲಿ ಊರಿಗೆ ರೀಚ್ ಆಗೋಗಿದ್ರು. ಇದಾದ್ಮೇಲೆ ನಾವು ಮಾರಮ್ಮನ ದೇವಸ್ಥಾನದಿಂದ ಬಂದ್ಮೇಲೆ ನೆಕ್ಸ್ಟ್ ಮನೆ ಮುಂದೆ ಆರತಿ ತಗೊಂಡೋಗಕ್ಕೆ ಕರ್ಗ ಬರುತ್ತೆ. ಕರ್ಗ ಬಂದ್ಮೇಲೆ ಅದಕ್ಕೆ ಕಾಲ್ ತೊಳೆದು ಆರತಿ ಎತ್ತಿ ಸ್ವಾಗತ ಮಾಡ್ಕೊಂಡು ಆಮೇಲೆ ನಾವು ಜನ ಏನ್ ಆರತಿ ಹೋಗ್ತಿದಾರೆ ಅವ್ರ ಜೊತೆ ಹೋಗೋ ಅಂತ ಪದ್ಧತಿ. ಸೊ ನೋಡೋಣ ಬನ್ನಿ. ಎಲ್ಲ ತಲೆ ಮೇಲೆ ಏನ್ ಬುತ್ತಿ ಹೊತ್ಕೊಂಡಿದ್ದಾರೆ ಅಂತ ನೋಡ್ತಿದ್ದೀರಾ? ಸೊ ಈ ಬುತ್ತಿನ ಎಡ್ಗೈ ಅಂತ ಕರೀತಾರೆ. ಇದ್ರಲ್ಲಿ ಎಲ್ಲಾ ತರದ ಪೂಜೆ ಸಾಮಾನು ಒಟ್ಟು 9 ವಸ್ತುಗಳನ್ನ ಬುಟ್ಟಿಯಲ್ಲಿಟ್ಟು ಮನೆಯಲ್ಲಿ ಯಾರಾದ್ರೂ ಎತ್ಕೊಂಡು ಹೋಗ್ಬೋದು. ನಮ್ಮ ಅಕ್ಕ ಅವ್ರ ಮಗನ ಹೆಸರಲ್ಲಿ ಹರಕೆ ಕಟ್ಕೊಂಡಿದ್ರಂತೆ, ಇಷ್ಟು ದೂರ ಎತ್ಕೊಂಡ್ ಬರ್ತೀನಿ ಅಂತ. ಇಷ್ಟು ದೂರ ಎತ್ಕೊಂಡ್ ಬಾ ಅಂತ ಅವ್ನ್ ಕೈ ಕೊಟ್ರು. ಬಟ್ ಅವ್ನ್ ಸ್ಪಿರಿಟ್ ಹೇಗಿತ್ತು ಅಂತ ಅಂದ್ರೆ, ನಾನು ಇಷ್ಟು ದೂರ ಅಲ್ಲ ದೇವಸ್ಥಾನದ ತನಕನೂ ಎತ್ಕೊಂಡ್ ಬರ್ತೀನಿ ಅಂತ. ನಾವಿಲ್ಲಿ 8:30 ಹೊರಟ್ರೆ, 8:30 8 ಗಂಟೆ ಹೊರಟ್ರೆ ನಾವು ದೇವಸ್ಥಾನ ರೀಚ್ ಆದಾಗ 10:30 ಸಮಥಿಂಗ್ ಆಗಿತ್ತು. ಅಲ್ಲಿವರೆಗೂ ಆ ಬುಟ್ಟಿನ ಎತ್ಕೊಂಡೇ ಇದ್ದ ಅವನು.
ಇಲ್ಲಿ ಏನಾಗಿತ್ತು ಅಂದ್ರೆ, ಒಬ್ರು ಮೈ ಮೇಲೆ ದೇವ್ರು ಬಂದಿತ್ತು. ಇಲ್ಲಿ ನಮ್ ಜೊತೆ ಬಂದಿದ್ ಕರ್ಗ ಬಂದ್ಬಿಟ್ಟು ಯಾರ್ದೋ ಒಬ್ರು ಮನೆ ಒಳಗ್ ಹೋಗಿತ್ತು. ಮನೆ ಒಳಗ್ ಹೋದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಆ ಕರ್ಗ ಮನೆ ಒಳಗ್ ಹೋಗಿದ್ದಾಗ ಬೆತ್ತ ಹಿಡಿದು ಹೊಡೆದು, ಅಂದ್ರೆ ದೇವರಿಗಲ್ಲ, ನೆಲಕ್ಕೆ ಹೊಡೆದು ಸೌಂಡ್ ಮಾಡ್ತಾ ಕರ್ಗನ ಆಚೆ ಕರೆದು ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್.
ಮಗ ಎಲ್ಲಿ ಮುಡ್ಗಾನೆ?
ದೇವ್ರ ಪೂಜೆ ಎಲ್ಲ ಆದ್ಮೇಲೆ, ಆರತಿ ಆದ್ಮೇಲೆ ನಾವು ಬಂದು ಆರ್ಕೆಸ್ಟ್ರಾ ನೋಡಕ್ ಶುರು ಮಾಡಿದ್ವಿ. ಆರ್ಕೆಸ್ಟ್ರಾ ತುಂಬಾ ಲೇಟಾಗಿ ಶುರು ಆಯ್ತು. ಯಾಕಂತ ಅಂದ್ರೆ ನಮ್ ಕಳ್ಸ ಏನ್ ಮುಂದೆ ಹೋಗುತ್ತಲ್ವಾ, ಅದು ಹೋದ್ಮೇಲೆ ಆರ್ಕೆಸ್ಟ್ರಾ ಶುರು ಆಗೋದು. ಸೊ ನಾವು ಹೊರಟ ಮೇಲೆ ಆರ್ಕೆಸ್ಟ್ರಾ ಶುರು ಆಯ್ತು. ಅಂಡ್ ನೈಟ್ 12-1 ತನಕನೂ ನಡೀತು.
ಅಂಬರೀಷ ಮದ್ದೂರು ನಮ್ಮೂರು ಎಲ್ಲ ಬರ್ತಾರೆ ಇರಲಿ. ನಿನಗೆ ಯಾಕೆ ಬೇಕಾದ್ರೆ ಬಾಯಿ ಮುಚ್ಕೊಂಡಿರು. ನನ್ನ ಮೇಲೆ ಆಣೆ ಇಟ್ಟೇಳು, ನೀನು ಕುಡ್ದಿಲ್ಲ ಅಂತ ಆಣೆ ಇಟ್ಟೇಳು. ಲೇ, ಅದು ಯಾವ ಇಷ್ಟ ಹಾಕ್ಬಿಟ್ಟು ಹಿಂಗ ಆಡ್ತಾರೆ. ನಮ್ಮ ಕಾಲದಲ್ಲಿ ನಾವ್ ಹೆಂಗಿದ್ದು ಅಷ್ಟೇ. ಹೌದಾ ಹೌದಾ, ಇದು ಬಂದ್ರೇನೆ ಗರ್ಜನೆ. ಆಹಾ. ಏಕ್ ಮಾರ್ ದೋ ತುಕಡ 90 ಹೊಡೆದಂಗಲ್ಲ
ನಿನ್ನೆಗೆ ಬಾಳೆ ಕಣ್ಣಿಗೆ ಅಂತ ಹಾಡು ಹೇಳ್ಕೊಂಡು ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಅಂತ ಡಾನ್ಸ್ ಮಾಡ್ಕೊಂಡು ನೋಡಿ ಸ್ವಾಮಿ, ನಾವಿರೋದು ಈಗಂತ ಬಂದವರು ನಾವು CBI Shankar song ಅಂತ ಪಿಕ್ಚರ್ ಎಲ್ಲ ಮಾಡಿರೋ ನಮ್ಮಂತವ್ರಿಗೆ ನಾನು ಹೇಳೋದಿಷ್ಟೇ, ಶಂಕರ್ ನಾಗ್ ಅವರೇ, ನೀವು ಕನ್ನಡ ಚಿತ್ರರಂಗದಲ್ಲಿ ಇರ್ಬೇಕಾಗಿತ್ತು, ಇನ್ನೂ ದೊಡ್ಡ ಮಟ್ಟದಲ್ಲಿ ಇರ್ತಾ ಇತ್ತು ಅಂತ. ಯಾಕಂದ್ರೆ ಕನ್ನಡ ಚಿತ್ರರಂಗ ಇವತ್ತು ಟಾಪ್ 1 ಅಲ್ಲಿ ಕಾಂತಾರ ಅಂತ ಸಿನಿಮಾ
ಬರ್ತಾರೆ ಎಲ್ಲ. ವಾಯ್ಸ್ ಇಷ್ಟ ಆದಾಗ ಚಪ್ಪಾಳೆ ತಟ್ಟರೆ ಅದೇ ಬೆಸ್ಟ್. ಆಕ್ಚುಲಿ ಒಂದೊಂದು ಮಾತು ಹೇಳ್ತಾ ಇದೀನಿ ಚಿನ್ನ, ಒಂದೇ ಒಂದು ವಿಷಯನ. ಯಾಕಂದ್ರೆ ಅಟ್ರ ಸ್ವಲ್ಪ ಸುಮ್ಮನಿರ್ಬೇಕು. ಒಂದ್ ನಿಮಿಷ ಚಿನ್ನ, ಆಕ್ಚುಲಿ ಮಾತು ಕೇಳ್ಕೊಳ್ಳೋಣ. ಯಾಕಂದ್ರೆ ಆಕಾಶದಲ್ಲಿರೋ ನಕ್ಷತ್ರ, ನೀರಲ್ಲಿರೋ ಮೀನು, ನನ್ನ ಜೊತೆ ಇರೋ ನನ್ನ ಸೆಲೆಬ್ರಿಟಿಗಳು ಯಾವತ್ತೂ ಬದಲಾಗಲ್ಲ. ಆಕಾಶದಲ್ಲಿರೋ ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ಬ್ರ್ಯಾಂಡ್ ಕ್ಯಾಡ್ಬರೀಸ್. ಆನೆ ಬರ್ತಾ ಇದೆ, ತಾಕತ್ತಿದ್ರೆ ಕಟ್ಟಾಕ ನೋಡೋಣ. ಒಂದೇ ನಿಮಿಷ, ಹೆಣ್ಮಕ್ಳು ಹಾಕೊಳ್ಳುವಂತ ಅರ್ಶಿನ ಕುಂಕುಮನ ಬಾಟ ಮಾಡ್ಕೊಂಡಿದ್ವಿ. ಅಂತದ್ರಲ್ಲಿ ಬಾಟ ಮುಟ್ರೆ ಬಿಡಲ್ಲ. ನಮ್ಮ ಹೆಣ್ಮಕ್ಳು ತಂಟೆಗೆ ಬಂದ್ರೆ ಮೊಲ್ಲ ಜಿಲ್ಲೆಯನ್ನು ಕೊಡ್ತೀವಿ. Thank you ಮಾ, thank you ಚಿನ್ನ.
ಇದು ಊರಹಬ್ಬದ ನೆಕ್ಸ್ಟ್ ದಿನ. ಆರ್ಕೆಸ್ಟ್ರಾ ಎಲ್ಲ ಮುಗಿಸ್ಕೊಂಡ್ ಬಂದಿರ್ಲ ಇದ್ರೆ ಲೇಟ್ ಆಯ್ತು, ಎಲ್ಲ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ರೆ ಫುಲ್ ನಾನ್ ವೆಜ್ ಊಟ. ಕೇಳ್ತೀರಾ ಹಬ್ಬದ ಊಟ ಅಂಡ್ ಹಳ್ಳಿಲ್ ಮಾಡೋದು ಅಂದ್ರೆ ಸಖತ್ತಾಗಿರತ್ತೆ. ಸೊ ನೋಡಿ ಏನೇನ್ ತಿಂತೀವಿ. ಆಲ್ರೆಡಿ ಒಂದ್ ರೀಲ್ ಹಾಕಿದೀನಿ, ಹೋಗಿ ನೋಡಿ ಏನೇನ್ ವೆರೈಟೀಸ್ ಮಾಡಿದ್ವಿ ಅಂತೆಲ್ಲ ಗೊತ್ತಾಗತ್ತೆ. ವಿಡಿಯೋದಲ್ಲೂ ಇದೆ, ನೋಡ್ತಾ ಇರಿ.
Hi guys, welcome to Gowdra's channel.
Hi guys. So guys, ಅಲ್ಲಿ ಏನೇನು ರೆಡಿ ಆಗಿದೆ ಹೇಳು?
ನಮ್ಮ ಮನೇಲಿ ಇವಾಗ ಅನ್ನ ರೆಡಿ ಆಗಿದೆ, ಸಾಂಬಾರ್ ರೆಡಿ ಆಗಿದೆ, ಮಟನ್ ಸಾಂಬಾರು,
ಹೌದು, ಬೇಳೆ ಸಾರು, ಆಮೇಲೆ ಇದಾ ಕರೆಕ್ಟಾಗಿ ಹೇಳು.
ಮಟನ್ ಸಾಂಬಾರ್ ರೆಡಿ ಆಗಿದೆ, ಚಿಕನ್ ಚಾಪೀಸ್ ರೆಡಿ ಆಗಿದೆ, ಕಬಾಬ್ ಇವಾಗ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಆಮೇಲೆ ಸೌತೆಕಾಯಿ, ಈರುಳ್ಳಿ ಅದನ್ನೆಲ್ಲ ಸ್ನ್ಯಾಕ್ಸ್ ಥರ ಮಾಡಿದ್ದೀವಿ. ಮೊಸರು ಬಜ್ಜಿ ರೆಡಿ ಆಗಿದೆ, ಚಿಕನ್ ಚಾಪ್ಸ್ ಮಾಡಿದ್ದೀವಿ.
ಆ್ಯಂಡ್ ಇವಾಗ ನಮ್ಮಮ್ಮ ಕಬಾಬ್ ಆಗ್ತಾ ಐತೆ.
ನಿಮ್ಮ ಅಮ್ಮ ಕಬಾಬ್ ಮಾಡ್ತಾ ಇದ್ದಾರೆ.
ಇವನು ಸೌಂಡ್ ಮಾಡ್ತಾವನೆ.
ಒಂಚೂರು ಇನ್ನೊಂದು ಸ್ವಲ್ಪ.
ತೋರಿಸ್ತೀನಿ ಗೈಸ್, ನೀವು ಜೆಲಸ್ ಆಗಿ ನೋಡಿ. ಚಾಪ್ಸ್, ಇದು ಮಟನ್ ಗೊಜ್ಜು,
1:45.
ಇದು ಮಟನ್ ಸಾಂಬಾರ್, ಇದು ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಎಕ್ಸೆಟ್ರಾ ಎಕ್ಸೆಟ್ರಾ.
1:45, 7 ಗಂಟೆಗೆ.
ಇದು ಮುದ್ದೆ, ಬಿಸಿ ಬಿಸಿ ಮುದ್ದೆ, ಇದು
7 ಗಂಟೆ.
1:45.
ಮೊಟ್ಟೆ, ಇದು ಸೈಡ್ಗೆ ಬಿರಿಯಾನಿ ಏನಿಲ್ಲ, ಬಟ್ ಸೈಡ್ಗೆ
ಇವಾಗ ಕುಮಾರ ಫ್ರೆಂಡ್ಸು ಅವರು ಇವರು ಎಲ್ಲ.
ಇದು ಬಿಸಿ ಬಿಸಿ ಮುದ್ದೆ.
ಅವ್ವ ಸಾರು ನೀನೇ ಬಿಟ್ಬಿಡು.
ಇಲ್ಲಿ ಇದು ಸೆಪ್ರೇಟ್, ಇದು ನಮಗೆ ನಮ್ದಿದು.
ಇನ್ಯಾರು ಉಂಡರು? ನಾವು ನಾವೇ ಅಂತ ಬಿಡು, ಇನ್ನು ಯಾರು ಇಲ್ಲ ಕಣ. ಹಾಕೊಡು
ಆ್ಯಂಡ್ ಇದು
ನಾನು ಬಿಡಲ್ಲ.
ಹಾಕೊಡು ಹಾಕೊಡು.
ಇದು ಇದು ರೆಸಿಪಿ ನಮ್ಮ ಅಪ್ಪಂದು, ನಮ್ಮ ಕುಮಾರಪ್ಪಂದು ಇದು.
ಯಾರು ಏನು ಹೊಡೆದಲ್ಲ ಕಣ, ಬಿಡು, ಯಾರು ಏನು.
ಅವ್ರು ಸ್ಪೆಷಲ್ ಆಗಿ ರಾತ್ರಿನೇ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಇವಾಗ ಅದನ್ನ ತೆಗ್ದು.
ಈಗ ಇದು ಬೇಯುತ್ತೆ, ತಿಂದು ಟೇಸ್ಟ್ ಹೆಂಗಿದೆ ಆಮೇಲೆ ಹೇಳ್ತೀನಿ. ರೆಸಿಪಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನೀವು.
ಊರಿಗೆ ಹೋದ್ರೆ ನನಗೆ ಒಂದ್ ಮನೆ ಅಲ್ಲ, ಎರಡ್ ಮೂರ್ ಮನೆ ಇದೆ. ಸೊ ಒಂದೊಂದ್ ಸರಿ ಅಲ್ಲ ಅಂತ ಎರಡೆರಡ್ ಸರಿ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ. ಎರಡ್ ಕಡೆನೂ ಊಟ ಅಂತೂ ಸಕ್ಕದಾಯ್ತು. ಮಟನ್ನು ಅನ್ಲಿಮಿಟೆಡ್ ಬೊಫೆಟ್ ಏನ್ ಹೇಳ್ತಾರಲ್ಲ, ಸಕ್ಕದ ಎಂಜಾಯ್ ಮಾಡಿದ್ವಿ ಇವತ್ತು. ಮಟನ್, ಚಿಕನ್, ನಾನ್ ಮಟನ್ ಜಾಸ್ತಿ ತಿನ್ನಲ್ಲ. ಸೊ ಚಿಕನ್ನು ಎಲ್ಲಾ ತರ ವೆರೈಟೀಸ್, ಕಬಾಬ್ ಆಗಿರ್ಬೋದು, ಎಲ್ಲಾನು ಚೆನ್ನಾಗಿ ತಿಂದು ಎಂಜಾಯ್ ಮಾಡಿದೆ.
ಇನ್ನೂ ಒಂದದಲ್ವೇ ಕಬಾಬ್.
ಊಟ ಎಲ್ಲ ಆದ್ಮೇಲೆ ಸ್ವಲ್ಪ ತಂಪೊತ್ತಂಗೆ ಮಕ್ಳನ್ನ ಸಿಡಿ ಆಡ್ಸಕ್ಕೆ ಅಂತ ಕರ್ಕೊಂಡು ಹೋಗಿದ್ವಿ. ಸೊ ಮಕ್ಳನ್ನೆಲ್ಲ ಸಿಡಿ ಆಡ್ಸಿ ಅಲ್ಲಿ ಜಾತ್ರೆ ಎಲ್ಲ ನೋಡ್ಕೊಂಡು ವಾಪಸ್ ಮನೆಗ್ ಬಂದ್ವಿ. ಸೊ ಹೇಗಿತ್ತು ಗೈಸ್ ನಮ್ಮೂರಿನ ಜಾತ್ರೆ? ಇದೇ ಹಾಗೆ ಇಷ್ಟೇ ನಮ್ಮೂರಿನ ಜಾತ್ರೆ, ಸಿಂಪಲ್ ಆ್ಯಂಡ್ ಸಖತ್ತಾಗಿತ್ತು. ನಾನು ತುಂಬಾ ದಿನ ಆದ್ಮೇಲೆ ಜಾತ್ರೆ ನೋಡ್ತಾ ಇದ್ದೀನಿ. ನಮ್ಮೂರಲ್ಲಿ ಇಷ್ಟು ಗ್ರ್ಯಾಂಡ್ ಆಗಿ ಅಥವಾ ಈ ತರ ಎಲ್ಲ ಹಬ್ಬ ಮಾಡಲ್ಲ. ಸೊ ಅದಕ್ಕೆ ಬೇರೆ ಊರಲ್ಲಿ ಹೋಗಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ ಬರ್ತೀನಿ. ಸೊ ಜಾತ್ರೆ ಎಲ್ಲ ಮುಗಿದ್ಮೇಲೆ ಸಂಜೆ ಮತ್ತೆ ಮನೆ ಹತ್ರ ದೇವ್ರು ಬರುತ್ತೆ. ಆವಾಗ ಆರತಿ ಮಾಡಿ ದೇವ್ರಿಗೆ ಮತ್ತೆ ದೇವ್ರನ್ನ ಕಳಿಸ್ಕೊಡ್ತೀವಿ. ದೇವ್ರನ್ನ ಕಳಿಸ್ಕೊಟ್ಟಾದ್ಮೇಲೆ ನಮ್ಗೇನ್ ಕೆಲ್ಸ ಅಲ್ಲಿ? ಸೊ ಎಲ್ಲ ಆದ್ಮೇಲೆ ವಾಪಸ್ ಬ್ಯಾಂಗ್ಳೂರಿಗೆ ನೈಟೇ ರಿಟರ್ನ್ ಆದ್ವಿ, because next day morning ನನಗೆ ಕೆಲ್ಸ ಆಯ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. I see you in the next vlog ಅಂತ ಹೇಳ್ತಾ, until then, see you, tata, bye.